ನಮಸ್ಕಾರ ಎಲ್ಲರಿಗೂ. ಶಂಕರಪಾಳಿ ಮಾಡಬೇಕು ಅಂದ್ಕೊಂಡಿದ್ರೆ ಒಂದ್ಸಲ ಈ ವಿಡಿಯೋನ ನೋಡಿಬಿಟ್ಟು ಮಾಡ್ಕೊಳ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತಾವೆ, ಸ್ವಲ್ಪನೂ ಎಣ್ಣೆ ಹಿಡ್ಕೊಂಡಿರಂಗಿಲ್ಲ ರೀ, ಅಷ್ಟು ಟೇಸ್ಟಿಯಾಗಿ ಬರ್ತಾವೆ, ಅಷ್ಟು ಕ್ರಿಸ್ಪಿಯಾಗಿರ್ತಾವೆ ರೀ. ಬರ್ರಿ ಹಂಗಿದ್ರೆ ಈ ಶಂಕರಪಾಳಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಈಗಿಲ್ಲೇ ನಾನು ಶಂಕರಪಾಳಿ ಮಾಡೋಕೆ 2 ಕಪ್ ಆಗುವಷ್ಟು ಮೈದಾ ತೊಗೊಂಡನ್ರಿ. ಮೈದಾನ ಜರಡಿ ಮಾಡಿ ತೊಗೊಳ್ಬೇಕಾಗ್ತೈತೆ ರೀ. ಮೈದಾ ಹಾಕಿದ್ಮೇಲೆ ಇದಕ್ಕೆ ಒಂದು 2 ಚಿಟಿಕೆ ಆಗುವಷ್ಟು ಉಪ್ಪನ್ನ ಹಾಕ್ಕೊಳತ್ತನ್ರಿ. ಉಪ್ಪನ್ನ ಮರೆತಂಗೆ ಸೇರಿಸ್ಕೊಡ್ರಿ. ಉಪ್ಪು ಹಾಕಿದ್ಮೇಲೆ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡಿಕೊಡ್ರಿ. ಈಗ ಇದಕ್ಕೆ ನಾನು 1 ಕಪ್ ಆಗುವಷ್ಟು ತುಪ್ಪ ತೊಗೊಂಡನ್ರಿ. ತುಪ್ಪನ ನಾನು ಬಿಸಿ ಮಾಡಿಲ್ಲ ರೀ, ಹಂಗೆ ಹಾಕ್ಕೊಳತ್ತೀನಿ. ಮೊದಲಿಗೆ ಒಂದು 8 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಬೇಕಾಗ್ತೈತೆ ರೀ. ನೀವು ತುಪ್ಪದ ಬದಲಿಗೆ ಡಾಲ್ಡಾ ಅಥವಾ ವನಸ್ಪತಿ ಅಂತೇವಲ್ರಿ, ಅದನ್ನು ಯೂಸ್ ಮಾಡ್ಕೊಳ್ಬೋದು ರೀ. ಎಣ್ಣೆ ಹಾಕಿ ಮಾಡಬೇಡ್ರಿ. ಎಣ್ಣೆ ಹಾಕ್ತಾರೆ ಒಬ್ರೊಬ್ರು, ಇಲ್ಲ ಅಂತಲ್ಲ ರೀ. ಟೇಸ್ಟ್ ಬರ್ಬೇಕಂದ್ರೆ ನೀವು ತುಪ್ಪ ಅಥವಾ ಡಾಲ್ಡಾನ ಯೂಸ್ ಮಾಡಿಕೊಡ್ರಿ. ಈಗ ತುಪ್ಪ ಹಾಕಿದ ಮೇಲೆ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಮೈದಾ ಮತ್ತು ತುಪ್ಪ ಎರಡೂ ಪೂರ್ತಿಯಾಗಿ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ತುಪ್ಪ ಎಷ್ಟು ಹಾಕ್ಬೇಕಂದ್ರೆ ರೀ, ನಾವು ಮೈದಾ ಇದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಒಂದು ಉಂಡೆ ಮಾಡಿ ನೋಡ್ಬೇಕ್ರಿ. ಈಗ ನೋಡ್ರಿ, ನಾನು ಉಂಡೆ ಮಾಡಾತನೇ, ಅದು ಉಂಡೆ ಆಗತ್ತಿಲ್ಲ, ಪೂರ್ತಿ ಎಲ್ಲ ಉದ್ರ ಉದ್ರ ಆಗತೈತಿ. ಈಗ ಇದಕ್ಕೆ ನಾನು ಉಳಿದಿರುವಂಥ ತುಪ್ಪನ ಸೇರಿಸ್ಕೊಳತ್ತೇನೆ ರೀ. ಈಗ ಇದನ್ನು ತುಪ್ಪ ಎಲ್ಲ ಹಾಕಿದ್ಮೇಲೆ ಮತ್ತು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ ಚಂದಂಗೆ. ಡೈರೆಕ್ಟಾಗಿ ಒಮ್ಮೆ ಹಾಕಿ ನಾವು ಏನಾರ ಹಿಟ್ಟು ಕಲಸಿದ್ವಂದ್ರೆ ಮೆಜರ್ಮೆಂಟು ಗೊತ್ತಾಗಂಗಿಲ್ಲ ರೀ. ಆಮೇಲೆ ಜಾಸ್ತಿ ತುಪ್ಪ ಆದ್ರೆ ಎಣ್ಣೆ ಹಿರ್ಕೊಳ್ತೈತೆ ರೀ. ಮತ್ತು ತುಪ್ಪ ಕಡಿಮೆ ಆಯ್ತಂದ್ರೆ ಶಂಕರಪಾಳಿ ಪೂರ್ತಿ ಖಡಕ್ ಬರ್ತಾವ್ರಿ, ಕಲ್ಲು ಥರ. ಈಗ ನೋಡ್ರಿ, ಇದನ್ನು ತುಪ್ಪ ಹಾಕಿದ ಮೇಲೆ ನಾನು ಚಲೋ ತಂಗೆ ಮಿಕ್ಸ್ ಮಾಡೇನಿ ರೀ. ಕೈಯಿಂದ ಈ ರೀತಿ ಮುದ್ದೆ ಮಾಡಿದಾಗ ಅದು ಹಿಟ್ಟು ಮುದ್ದೆ ಆಗಿ ಬರ್ಬೇಕ್ರಿ, ಅಂದ್ರೆ ಉಂಡಿಗತ್ಲೆ ಆಗ್ಬೇಕ್ರಿ. ಇಷ್ಟು ಬಂತಂದ್ರೆ ಸಾಕ್ರಿ, ಶಂಕರಪಾಳಿ ಮಸ್ತ್ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬರ್ತಾವ್ರಿ. ಈಗ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾನು ಸಕ್ಕರೆ ಪೌಡ್ರನ್ನ ಸೇರಿಸ್ಕೊಳತ್ತನ್ರಿ. 2 ಕಪ್ ಆಗುವಷ್ಟು ಮೈದಾಕ್ಕೆ 2 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡನ್ರಿ. ನಾನಿಲ್ಲಿ ತೊಗೊಂಡಿರುವಂಥ ಮೈದಾಕ್ಕೆ ಹಾಕ್ಕೊಂಡಿರುವಂಥ ಸಕ್ಕರೆ ಕ್ವಾಂಟಿಟಿ ಬರೋಬ್ಬರಿ ಐತ್ರಿ. ನಿಮ್ಗೇನಾದ್ರು ಸ್ವಲ್ಪ ಸ್ವೀಟ್ ಬೇಕಿತ್ತಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೊಳ್ಬೋದು ರೀ, ಒಂದು 1/4 ಕಪ್ ಆಗುವಷ್ಟು. ಈಗ ಇದಕ್ಕೆ ನೀರು ಹಾಕಿಬಿಟ್ಟು ಚಲೋ ತಂಗ ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಶಂಕರಪಾಳಿಗೆ ಹಿಟ್ಟು ಸಾಫ್ಟಾಗಿನ ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಗಟ್ಟಿಯಾಗಿ ಕಲಸಿದ್ರೆ ಶಂಕರಪಾಳಿ ಲಟ್ಸಾಕ ಭಾಳ ಅಂದ್ರೆ ಭಾಳ ಕೈ ನೋವು ಬರ್ತಾವೆ ರೀ. ಚಪಾತಿಗೆಲ್ಲ ಯಾವ ರೀತಿ ಸಾಫ್ಟಾಗಿ ಹಿಟ್ಟನ್ನ ಕಲಿಸ್ಕೊಳ್ತೀವಲ್ಲ ರೀ, ಆ ರೀತಿ ಕಲಿಸ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ಈ ರೀತಿಯಾಗಿ ಸಾಫ್ಟಾಗಿ. ಈಗ ಇದನ್ನು ನಾನು 1 ತಾಸು ಪೂರ್ತಿಯಾಗಿ ನೆನ್ಸಾಕ ಇಡಾತೇನೆ ರೀ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಅರ್ಧ ತಾಸು ಇದನ್ನು ನೆನೆಸ್ಕೊಡ್ರಿ. ಒಂದು ಮುಚ್ಚಳ ಮುಚ್ಚಿಬಿಟ್ಟು ಅಥವಾ ಒಂದು ಕಾಟನ್ ಬಟ್ಟೆ ಮುಚ್ಚಿಬಿಟ್ಟು ಇದನ್ನು ರೆಸ್ಟ್ ಮಾಡಿಸ್ರಿ. ಈಗ ನೋಡಿರಿ, ನಾನಿಲ್ಲಿ ಪೂರ್ತಿಯಾಗಿ 1 ತಾಸು ಇದನ್ನು ರೆಸ್ಟ್ ಮಾಡ್ಸೇನಿ ರೀ. ಎಷ್ಟು ಚಂದ ಕನಕ ನೆನಿತೈತಲ್ರಿ, ಅಷ್ಟು ಮಸ್ತ್ ಶಂಕರಪಾಳಿ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಹಂಗೆ ಶಂಕರಪಾಳಿ ಲಟ್ಟಿಸ್ಕೊಳಕ್ಕೂ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತೆ ರೀ. ಈಗ ನೋಡಿರಿ, ಇದನ್ನು ಮತ್ತೊಂದು 2 ನಿಮಿಷ ನಾದ್ಬಿಟ್ಟು ಒಂದು ಬೌಲ್ ಒಳಗೆ ತೆಗೆದು ಇಟ್ಕೊಳತ್ತನ್ರಿ. ಈ ರೀತಿಯಾಗಿ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿರಿ. ಭಾಳ ಅಂದ್ರೆ ಭಾಳ ನೀವು ಮಾಡೋವಂಥ ಶಂಕರಪಾಳಿನೂ ಗರಿ ಗರಿಯಾಗಿ ಬರ್ತಾವ್ರಿ. ಈಗ ಇಲ್ಲೇ ನಾನು ಉಳ್ಳಿನ ರೆಡಿ ಮಾಡ್ಕೊಳತ್ತೇನೆ ರೀ. ಚಪಾತಿಗಿಂತ ಸ್ವಲ್ಪ ಜಾಸ್ತಿನ ಕನಕ ತೊಗೊಳ್ಬೇಕಾಗ್ತೈತೆ ರೀ.
ನಮ್ಗೆ ಯಾವ ಸೈಜ್ ಒಳಗೆ ಶಂಕರಪಾಳಿ ಲಟ್ಟಿಸ್ಕೊಳಕ್ಕೆ ಬೇಕಲ್ರಿ, ಆ ಸೈಜ್ ಒಳಗೆ ಕನಕನ ತೊಗೊಂಡು ರೆಡಿ ಮಾಡ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲಿ ಒಂದು 2 ಉಂಡಿನ ರೆಡಿ ಮಾಡಿ ಇಟ್ಕೊಂಡನ್ರಿ. ಬಾಕಿ ಉಳ್ದಿರೋ ಅಂಥದನ್ನ ಮುಚ್ಚಿ ಇಡಬೇಕಾಗ್ತೈತೆ ರೀ, ಒಂದು ಪ್ಲೇಟ್ ಅಥವಾ ಒಂದು ಬಟ್ಟೆ. ಇಲ್ಲ ಅಂದ್ರೆ ಹಂಗೆ ಓಪನ್ ಇಟ್ಟರೆ ಹಿಟ್ಟು ಮತ್ತು ಗಟ್ಟಿ ಆಗ್ತೈತೆ ರೀ. ಈಗ ನೋಡಿರಿ, ಇದನ್ನು ಲಟ್ಟಿಸ್ಕೊಳತ್ತೀನಿ. ಕೆಲವೊಂದು ಸಲ ತುಪ್ಪ ಹಾಕಿರೋದ್ರಿಂದ ಹಿಟ್ಟು ಹಚ್ಚೋ ಅವಶ್ಯಕತೆ ಇರಂಗಿಲ್ಲ ರೀ. ಬೇಕನ್ಸಿದ್ರೆ ಅಗದಿ ಸ್ವಲ್ಪ ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಚ್ಕೊಂಡು ಲಟ್ಟಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ಅಂದ್ರೆ ಅಗದಿ ಸ್ವಲ್ಪ ಮೈದಾ ಹಿಟ್ಟನ್ನ ಹಚ್ಚಿ ಲಟ್ಟಿಸ್ಕೊಳತ್ತೀನಿ. ಚಪಾತಿಗಿಂತ ಸ್ವಲ್ಪ ದಪ್ಪನ ಲಟ್ಟಿಸ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ಈ ರೀತಿಯಾಗಿ ದಪ್ಪಾಗಿ ಲಟ್ಟಿಸ್ಕೊಳ್ಬೇಕಾಗ್ತೈತಿ. ಇದಕ್ಕಿಂತ ಜಾಸ್ತಿ ದಪ್ಪ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದು ಮತ್ತು ಡೀಪ್ ಫ್ರೈ ಮಾಡಿದಾಗ ಇನ್ನೂ ಸೈಜ್ ಒಳಗೆ ಡಬಲ್ ಆಗ್ತೈತಿ. ಈ ರೀತಿಯಾಗಿ ನಾನು ಕಾರ್ನರ್ನ ಕಟ್ ಮಾಡ್ಕೊಳತ್ತೇನೆ ರೀ. ಏನಾರ ಸ್ವಲ್ಪ ರೌಂಡ್ ಶೇಪ್ ಬಂದಿಲ್ಲ ಅಂದ್ರೆ ಈ ರೀತಿ ಕಟ್ ಮಾಡಿಕೊಡ್ರಿ. ಒಂದು ಕರ್ಜಿಕಾಯಿ ಕಟ್ಟರ್ ಅಥವಾ ಪಿಜ್ಜಾ ಕಟ್ಟರ್ ಅಥವಾ ಚಾಕು ಸಹಾಯದಿಂದ ಈ ರೀತಿ ಕಟ್ ಮಾಡಿಕೊಡ್ರಿ. ಇಲ್ಲೇ ನಾನು ಸ್ಕ್ವೇರ್ ಆಗಿ ಕಟ್ ಮಾಡ್ಕೊಳತ್ತೇನೆ. ನಿಮ್ಗೆ ಡೈಮಂಡ್ ಶೇಪ್ ಇತ್ತಂದ್ರೆ ಡೈಮಂಡ್ ಶೇಪ್ ಒಳಗೂ ಶಂಕರಪಾಳಿನ ಕಟ್ ಮಾಡ್ಕೊಳ್ಬೋದು ರೀ. ನೋಡಿರಿ ಎಷ್ಟು ಮಸ್ತ್ ಬಂದಾವ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿಕೊಡ್ರಿ. ಅವರು ಸಹಿತ ಈ ಸಲ ದೀಪಾವಳಿಗೆ ಈ ರೀತಿಯಾಗಿ ಶಂಕರಪಾಳಿನ ಮಾಡ್ಕೊಳ್ಳಿ. ನೋಡಿರಿ, ಈಗ ನಾನು ಒಂದು ಪ್ಲೇಟ್ ಒಳಗೆ ಎಲ್ಲನೂ ತೆಗೆದಿಟ್ಕೊಂಡೀನಿ. ಈ ಕಡೆ ಎಣ್ಣೆನೂ ಮಸ್ತಾಗಿ ಕಾದೈತ್ರಿ. ಎಣ್ಣೆ ಕಾದ್ಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನೆಲ್ಲನೂ ಹಾಕೊಂಡ್ಮೇಲೆ 1-2 ನಿಮಿಷ ಹಂಗೆ ಬಿಡಬೇಕಾಗ್ತೈತ್ರಿ. ಸ್ವಲ್ಪನೂ ಟಚ್ ಮಾಡಬೇಡ್ರಿ, ಹಸಿ ಹಿಟ್ಟಿರೋದ್ರಿಂದ ಅದು ಮತ್ತು ಒಡಿತಾವ್ರಿ ಶಂಕರಪಾಳಿ. 1-2 ನಿಮಿಷ ಆದಮೇಲೆ ಇದನ್ನು ಟರ್ನ್ ಮಾಡಿಕೊಡ್ರಿ. ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಆದಷ್ಟು ಲೋ ಫ್ಲೇಮ್ ಒಳಗೆ ಅಥವಾ ಲೋ ಟು ಮೀಡಿಯಮ್ ಒಳಗನ ಫ್ರೈ ಮಾಡಿಕೊಡ್ರಿ. ಹೈ ಫ್ಲೇಮ್ ಒಳಗೆ ಇಟ್ಟು ಫ್ರೈ ಮಾಡಿದ್ರೆ ಮ್ಯಾಲೆ ಅಷ್ಟೇ ಕಲರ್ ಬರ್ತೈತಿ, ಒಳಗೆ ಹಸಿ ಹಸಿಯಾಗಿರ್ತೈತಿ ರೀ. ಅಕಸ್ಮಾತಾಗಿ ಏನಾದ್ರು ಶಂಕರಪಾಳಿ ಒಳಗಡೆ ಹಸಿ ಇತ್ತು, ಮೇಲ್ಗಡೆ ಅಷ್ಟೇ ಬೆಂದಿತ್ತಂದ್ರೆ ರೀ ಜಾಸ್ತಿ ದಿನ ಇದು ಕ್ರಿಸ್ಪಿಯಾಗಿ ಉಳಿಯಂಗಿಲ್ಲ ರೀ. ಈ ರೀತಿ ಗೋಲ್ಡನ್ ಕಲರ್ ಬಂದಾಗ ನಾವು ಶಂಕರಪಾಳಿನ ತೆಗೆದು ಬಿಡ್ಬೇಕ್ರಿ. ಯಾಕಂದ್ರೆ ಒಳಗಡೆ ಬಿಸಿ ಇರೋದ್ರಿಂದ ಅದಿನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗ್ತೈತೆ ರೀ ತಣ್ಣಗಾದ್ಮೇಲೆ. ಈಗ ನೋಡಿರಿ, ನಾನು ಸೆಕೆಂಡ್ ಬ್ಯಾಚನ್ನು ಫ್ರೈ ಮಾಡ್ಕೊಳಕ್ಕೆ ಹಾಕೇನಿ ರೀ. ನೀವು ಸಹಿತ ಈ ಸಲ ದೀಪಾವಳಿಗೆ ಈ ವಿಡಿಯೋನ ನೋಡಿಬಿಟ್ಟು ಶಂಕರಪಾಳಿನ ಟ್ರೈ ಮಾಡಿರಿ ಅಂತ ಹೇಳ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ ಒಳಗೆ ಇನ್ನೂ ದೀಪಾವಳಿದ ಫರಾಳ ರೆಸಿಪಿ ಭಾಳ ಅದಾವ್ರಿ, ಒಂದು ಸಲ ವಿಸಿಟ್ ಮಾಡಿರಿ ಅಂತ ಹೇಳ್ತೇನೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.